ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾವು Vidhyarthi Vidyarthiniyare ಅನ್ನೋ ಒಂದು ಚಿತ್ರದ ಸಂದರ್ಶನದಲ್ಲಿದ್ದೀವಿ. ಇದು ಜುಲೈ ಹತ್ತೊಂಬತ್ತನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ಆ ಚಿತ್ರದಲ್ಲಿ ನಟಿಸಿರುವಂತಹ ಭಾವನಾ appu ಅವ್ರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you.
ಹಾಗೆ ಅಮರ್ ಅವ್ರಿಗೂ ಕೂಡ ಸ್ವಾಗತ, ಮನಸ್ವಿ ಅವ್ರಿಗೂ ಕೂಡ ಸ್ವಾಗತ, ಹಾಗೆ ಮನೋಜ್ ವಿವಾನ್ ಅವ್ರಿಗೂ ಕೂಡ ಸ್ವಾಗತ.
Thank you.
ಮೊದಲನೇದಾಗಿ ಹೇಗೆ ನಡೀತಾ ಇದೆ ಪ್ರಮೋಷನ್ಗಳೆಲ್ಲ?
ಸೂಪರ್ ಆಗಿ ನಡೀತಾ ಇದೆ, ಫುಲ್ ಫ್ಲೆಜ್ಡ್ ಆಗಿ.
ಹ್ಮ್
ಒಂಚೂರು ಟೈಮ್ ನಮಗೆ ಟೈಮ್ ತಗೊಳ್ದೆ ಫುಲ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ ಫುಲ್ ಪ್ರಮೋಷನ್ಸ್ ಮಾಡ್ತಾ ಇದ್ದೀವಿ.
ಹೌದು.
ಎಷ್ಟು ಎಕ್ಸೈಟ್ ಆಗಿದ್ದೀರಾ ನೈನ್ಟೀನ್ತ್ಗೋಸ್ಕರ?
ಫುಲ್ ಎಕ್ಸೈಟೆಡ್ ಆಗಿದ್ದೀವಿ. ಅವತ್ತು ನಮ್ ರಿಸಲ್ಟ್ ಗೊತ್ತಾಗುತ್ತಲ್ವಾ, ಸೊ ಏನ್ ಪಾಸಾ ಫೇಲಾ?
ಕರೆಕ್ಟ್.
ಫೇಲ್ ಆಗಲ್ಲ ಅನ್ಕೊಂಡಿದೀನಿ.
ಹ್ಮ್
ಪಾಸಾ, ಯಾವ ತರ pass, distinction ಅಲ್ಲಿ ಪಾಸಾ ಫಸ್ಟ್ ಕ್ಲಾಸಾ ಅಂತ ಅವತ್ತು ಗೊತ್ತಾಗುತ್ತೆ.
First class distinction.
ಸೊ ನೈನ್ಟೀನ್ ಒಂದ್ ದಿನಕ್ಕೆ ಎಷ್ಟು ನಾನು ವೇಟ್ ಮಾಡಿರೋದೇ ಇಲ್ಲ ನಾನು. ಸೊ ಅಷ್ಟು ವೇಟ್ ಮಾಡ್ತಾ ಇದೀವಿ ಎಲ್ಲ.
ಈ ಚಿತ್ರದ ವಿಶೇಷತೆ ಏನಂದ್ರೆ, ಈ ನಾಲ್ಕು ಕಲಾವಿದರು ಹಾಗೆ ಪ್ರಶಾಂತ್ ಸಂಬರ್ಗಿ, ಚಂದನ್ ಶೆಟ್ಟಿ ಅವರು ಮೊದಲ ಸಾರಿ ಪಾದಾರ್ಪಣೆ ಮಾಡ್ತಿರೋದು kannada ಇಂಡಸ್ಟ್ರಿಗೆ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಬೇಕೇ ಬೇಕು. ಆವಾಗಲೇ ಹೇಳ್ದಾಗೆ ದುಬೈನಲ್ಲಿ ಜುಲೈ ಹದಿನಾಲ್ಕು ಅಂದರೆ ನಾ ನಾಲ್ಕರಿಂದ ಐದು ದಿನಗಳ ಮುಂಚೆನೇ ರಿಲೀಸ್ ಆಗ್ತಾ ಇದೆ. ಹಾಗಾಗಿ ದುಬೈ ಕನ್ನಡಿಗರು ಏನಿದ್ದೀರಾ ಇವರೆಲ್ಲರಿಗೂ ಹರಸ್ಬೇಕು, ಇವ್ರಿಗೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತೀನಿ. ವೆರೈಟಿ ಇಂಟರ್ನ್ಯಾಷನಲ್ ಸ್ಕೂಲ್ ಮಕ್ಕಳು ನೀವು, ನಿಮ್ ನಿಮ್ದೊಂದು ವೆರೈಟಿ ಹೇಳಿ ನಂಗೆ ಫಸ್ಟ್.
ಎಸ್.
ಎಸ್.
ನಾನೊಬ್ಬ ಜಿಮ್ನಾಸ್ಟ್.
ಹ್ಞೂ ಹ್ಞೂ ನೀವು
ನಾನೊಬ್ಳು ಡಾನ್ಸರ್.
ಡಾನ್ಸರ್, ನಿಮ್ಮದು?
Actor.
Okay ಓಕೆ.
ನಾನು ಮಾಡೆಲ್ ಕಮ್ ಆಕ್ಟರ್.
ಇವನ್ನೆಲ್ಲ ಬಿಟ್ಟು ಬೇರೆ ಇನ್ನೊಂದು ಯಾವುದೋ ಒಂದು ಹುಚ್ಚು ವೆರೈಟಿ ಇರುತ್ತೆ.
ಹುಚ್ಚ ವೆರೈಟಿನಾ?
ಹೌದು.
ಜನರನ್ನ ನಗ್ಸೋದು, ತರಲೆ ಮಾಡೋದು.
ಹಾಂ, ಓಕೆ ಓಕೆ. ನೀವು ಭಾವನಾ?
ನಾನ್ ಎಲ್ಲಾರ್ಗು ಕ್ವಾಟ್ಲೆ ಕೊಡೋದು.
ಈಗ ಎಕ್ಸಾಂಪಲ್ಲು ನಾನೊಬ್ಬ ಇಂಟರ್ವ್ಯೂ ತಗೋತಾ ಇದ್ದೀನಿ, ಆ್ಯಂಕರ್ ಅಂತ ತಿಳ್ಕೊಳ್ಳಿ.
ಹಾ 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 ಹಾ.
ನಾನು ಬಾತ್ರೂಮ್ ಸಿಂಗರ್, ಅದು ನಂದು ಹುಚ್ಚು ವೆರೈಟಿ.
ಓ ಹಂಗ, ನಾನ್ ಬಾತ್ರೂಮ್ ಡಾನ್ಸರು.
ಆ ಥರ ಡ್ಯಾನ್ಸರ್ ಅಲ್ವಾ?
ಹಾ, ನೀವೆಲ್ಲ ಸಿಂಗ್ ಮಾಡ್ತೀರಾ, ನಾನ್ ಡಾನ್ಸ್ ಮಾಡ್ತೀನಿ.
ಓಕೆ. ಬಾತ್ರೂಮ್ ಸೆಟಪ್ ಮಾಡೋಕ್ಕಾಗಲ್ಲ ಭಾವನಾ ಇಲ್ಲಿ. ಎಸ್.
ನಾನು ಜಾಸ್ತಿ ವಿರಾಟ್ ಜೊತೆ ಇಂಟ್ರಾಕ್ಟ್ ಮಾಡೋದು.
ನೀವು? ಓಕೆ, ನೀವು?
ನಾನು ಜಾಸ್ತಿ ಜನರ ಜೊತೆ ಬೆರೆಯೋದು.
ಹ್ಮ್ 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 ಇವಾಗ ನೀವು ಸೊ ನಿಗಮ ಮಂಡಳಿ ಅಧ್ಯಕ್ಷರ ಮಗ ನೀವು. ಸೊ ಏನಾದರೂ ಎಸ್ ಅಧ್ಯಕ್ಷ.
ಮಗ್ಳು, ಹೌದು, ನಮ್ಮ ತಾಯಿ ನಿಗಮ ಮಂಡಳಿ ಅಧ್ಯಕ್ಷರಾಗಿರ್ತಾರೆ.
ಹ್ಮ್
ಅದಕ್ಕಿಂತ ಮುಂಚೆ ಎಕ್ಸ್ ಹೀರೋಯಿನ್ ಆಗಿರ್ತಾರೆ. ಅವ್ರ ಒರಿಜಿನಲ್ ಕ್ಯಾರೆಕ್ಟ್ರೇ ಇಲ್ಲಿ ತೋರಿಸಿದೀವಿ.
ಹ್ಮ್ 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 ಸೊ ಲೈಕ್ ಏನಾದರೂ ಇನ್ಫ್ಲುಯೆನ್ಸ್ ಮಾಡಿಸ್ಬೋದಾ ಅಂತ ಹೇಳಿದ್ರೆ?
ಹ್ಮ್ ಭವ್ಯ ಅಮ್ಮ. ಅಫ್ಕೋರ್ಸ್ ಮಾಡ್ಸೋಣ.
ಹ್ಮ್ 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 ಹ್ಮ್
ಭವ್ಯ ಅಮ್ಮನೂ ರಿಲೀಸ್ ದಿನ ಥಿಯೇಟ್ರಲ್ಲಿ ಇರ್ತಾರೆ.
ಹ್ಮ್
ಸೊ ಯಾರ್ಯಾರು ಆ, ಆ, ಅಂತ ಲೆಜೆಂಡ್ರಿ ಆಕ್ಟರ್ಸ್ನ ಇನ್ನೂ ನೋಡಿಲ್ಲ, ಅವರೆಲ್ಲ ಬನ್ನಿ, ಅವ್ರನ್ನ ನೋಡೋ ಅವಕಾಶ ನಿಮಗೆ ಸಿಗುತ್ತೆ.
ಇದರಲ್ಲಿ ಇನ್ನೊಂದು ಪಾತ್ರ ಸುನಿಲ್ ಪುರಾಣಿಕ್ ಅವರಿದ್ದಾರೆ. ನನ್ಗೆ ಅವ್ರ ಆಕ್ಟಿಂಗ್ ನೋಡಕ್ ತುಂಬಾನೇ ಇಷ್ಟ.
ಹಾ.
ಸೊ ಅವ್ರ ಮುಂದೆ ನಡೆಸಬೇಕಾದ್ರೆ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತ?
ಸರ್, ಮೊದಲನೇ ಸಲ ಭಯ ಆಗ್ತಿತ್ತು ಆ್ಯಕ್ಚುಲಿ, because ನಾನು ಕಂಪ್ಲೀಟ್ಲಿ ನಮ್ಮ ತಂದೆ ಹೆಂಗೆ ಮಾತಾಡ್ತೀನಿ ಅಂದರೆ ಅವ್ರ ಜೊತೆ ಫುಲ್ ಏಕವಚನ, ಬಾರೋ ಕುತ್ಕೊಳ್ಳಿ ಎದ್ದೋಳು ಹಂಗೆ ಮಾತಾಡೋದು ನಾನು ನಮ್ಮ ತಂದೆ ಜೊತೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಏನಪ್ಪ ಹೆಂಗಿದ್ಯಾ ಹೋಗೋ ಸೈಡ್ಗೆ ಹಂಗೆ ಹೇಳೋದು.
ಓಕೆ.
ಸ್ವಲ್ಪ ಭಯ ಆಗ್ತಿತ್ತು ಫಸ್ಟು. ಬಟ್ ನಾನು ಎರಡು ಲೈನ್ ಹೇಳಿದ ಮೇಲೆ ಅವ್ರು ತುಂಬ ಪಾಸಿಟಿವ್ ಆಗಿ ಸಪೋರ್ಟಿವ್ ಆಗಿದ್ರು.
ಹ್ಮ್ ಹ್ಮ್ ಹ್ಮ್
ಏಯ್ ಸೂಪರ್ ಸೂಪರ್ ಅಂತಿದ್ರು. ಅದೊಂದು ಮೋಟಿವೇಶನ್ ನನಗೆ ಇನ್ನೂ ಚೆನ್ನಾಗಿ ಮಾಡೋಕ್ಕೆ.
ಆ ಕ್ಯಾರೆಕ್ಟರ್ ಡಿಸೈನ್ ಮಾಡಿರೋದೇ ಹಾಗ?
ಆ ಕ್ಯಾರೆಕ್ಟರ್ ಇರೋದೇ ಹಂಗೆ, ನಾವೆಲ್ಲ ಪೋಲಿಗಳು.
Okay okay.
ಯಾರಿಗೂ ಕೇರ್ ಮಾಡಲ್ಲ.
ಭಾವನಾ ವಿಚಾರಕ್ಕೆ ಬಂದ್ರೆ ಇವಾಗ ಕೆ ಜಿ ಎಫ್ ಅಲ್ಲಿ ಒಂದು ಡೈಲಾಗ್ ಇದೆ, ವೈಲೆನ್ಸ್ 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 ಅಂತ.
ವೈಲೆನ್ಸ್ ವೈಲೆನ್ಸ್.
ಅದೇ ಡೈಲಾಗ್ನ ಮತ್ತೆ ನೀವು ಟ್ರೈಲರ್ ಹೇಳ್ಕೊಂಡು ಬಂದು ನಾವಿದ್ದಲ್ಲೆಲ್ಲ ತುಂಬಾನೇ ವೈಲೆನ್ಸ್ ಅಂತ ಹೇಳ್ತೀರಾ.
ನಾನು ಬಂದ್ಮೇಲೆ college full silence.
S, ಆ ಡೈಲಾಗ್ ಆ Dialogue ಹೇಳಿ ಒಂದು.
Violence violence violence. ನಾನು ಬಂದ್ಮೇಲೆ ಇಡೀ ಸ್ಕೂಲೇ ಸೈಲೆನ್ಸ್.
ಈ ಮೂವಿನಲ್ಲಿ ಸಿಕ್ಕಾಪಟ್ಟೆ ಸ್ಟಂಟ್ಸ್ ಇದೆ, ಅಂದರೆ ಫೈಟಿಂಗ್ ಸೀನು, ಭಾವನಾ ಅವ್ರು ಕೂಡ ಫೈಟ್ ಮಾಡಿದ್ದಾರೆ.
ಹೌದು.
ಅದು ಬೇಸ್ಬಾಲ್ ಸ್ಟಿಕ್ ತಗೊಂಡೆಲ್ಲ ಹೊಡಿತಿರ್ತಾರೆ ಹುಡುಗರಿಗೆ. ಸೊ ಎಸ್, ಅದ್ರ ಬಗ್ಗೆ ಹೇಳಿ ಎಕ್ಸ್ಪೀರಿಯನ್ಸ್.
ರಕ್ತ ಬರೋ ಥರ ಹೊಡ್ದು.
ನಾನು ಹೇಳ್ಬೇಕು ಇವ್ರ ಬಗ್ಗೆ.
ಅವರೇ ಫೈಟಿಂಗ್ ಮಾಡಿರೋದು, ಅವರೇ
ಎಲ್ಲರೂ ಹೇಳಿ ಹೇಳಿ ಭಾವನಾ ಹೇಳಿ.
ನಾನು ನಾನು
ಹೇಳ್ಬೇಕು.
ಫೈಟ್ ನಾವು ಮೂರು ಜನನೇ ಫೈಟ್ ಮಾಡಿರೋದು.
ಸರಿಯಾಗಿ ಹೊಡೆದಿದ್ದೀನಿ, ಹಲ್ಲು ಗಿಲ್ಲೆಲ್ಲ ಉದುರಿಸಿದ್ದೀನಿ.
ಹ್ಞೂ, ಯಾರ್ದು?
ಒಬ್ಬ ಒಬ್ಬ ಇದ್ದಾನೆ ಸುನಿಲ್ ಅಂತ.
ಓಕೆ, ನಿಜವಾಗ್ಲು?
ಸೊ ಅವನಿಗೆ ಇಲ್ಲ,
ಹಾಂ, ಸುಮ್ಮನೆ ಫೈಟಲ್ಲಿ.
ಟ್ರೈಲರ್ ಅಲ್ಲಿ ನೋಡಿಲ್ವಾ ಬಾಯಿಂದ ರಕ್ತ ಬರುತ್ತೆ.
ಅವನಿನ್ನೊಂದ್ ಸ್ವಲ್ಪ ಜಾಸ್ತಿ ಮಾಡಿದ್ರೆ ನಿಜವಾಗ್ಲೂ ಹೊಡೆದ್ಬಿಡ್ತಾ ಇದ್ದೆ.
ಇರಿಟೇಟಿಂಗ್ ಕ್ಯಾರೆಕ್ಟರ್ ಅವನು.
ಯಾ.
ಎಸ್, ನಮ್ಮ ಸ್ಟಂಟ್ ಮಾಸ್ಟರ್ಗಳಿಗೆ ಅದನ್ನ ನಾವು ಕ್ರೆಡಿಟ್ ಕೊಡಬೇಕಾಗತ್ತೆ.
ಹೊಡಿಯೋಕ್ಕಿಂತ ಮುಂಚೆನೆ ಆಕ್ಷನ್ ಕೊಡ್ತಾನ ಅವನು.
ಹ್ಞೂ
ಶಿವ್ ಮಾಸ್ಟರ್ ಮತ್ತೆ ನರಸಿಂಹ ಮಾಸ್ಟರ್ ಅಂತ ಒಳ್ಳೆ ಕಂಪೋಸ್ ಮಾಡಿದ್ದಾರೆ.
ಹ್ಞೂ
ಸೊ ನನಗೆ ಮುಂಚೆನೆ ಫೈಟ್ ಹೆಚ್ಚಿದ್ದರಿಂದ ನನಗೆ ತುಂಬ ಸುಲಭ ಆಯಿತು, ನೀರು ಕುಡ್ದಷ್ಟು ಈಸಿ ಆಯ್ತು ನನಗೆ ಫೈಟ್ ಮಾಡೋಕ್ಕೆ.
ಹ್ಞೂ
because ನನ್ನ ಮಾಸ್ಟರ್ ನಾನು ಮರಿಬಾರ್ದು. ನಾನು ಆ್ಯಕ್ಟಿಂಗ್ ಡಿಪ್ಲೊಮಾ ಮಾಡಿದ್ದೀನಿ, ಅದರಲ್ಲಿ ನನ್ನ ಮಾಸ್ಟರ್ ಬಂದು ಜಾನಿ ಮಾಸ್ಟರ್ ಅಂತ ಹೇಳ್ಬಿಟ್ಟು, ಡಿಫ್ರೆಂಟ್ ಡ್ಯಾನಿ ಇದಾರಲ್ಲ ಅವ್ರ ತಮ್ಮ ಜಾನಿ ಅಂತ ಹೇಳ್ಬಿಟ್ಟು, ಅವ್ರು ನನ್ನ ಮಾಸ್ಟರು.
ಎಸ್. ಹ್ಞೂ ಹ್ಞೂ
ಸೊ ಅವ್ರು ಕೊಟ್ಟಿದ್ದ ಏನಂತಾರೆ ಆ ಲೆಸನ್ನ ನಾನು ಇಲ್ಲಿ ಇನ್ಪುಟ್ ಮಾಡ್ಕೊಂಡಿದ್ದೇನೆ ಅಷ್ಟೆ.
ಈ ಫೈಟ್ಗಳ ವಿಚಾರಕ್ಕೆ ಬಂದರೆ ಅದರಲ್ಲಿ ಇನ್ನೊಂದು ಡೈಲಾಗ್ ಇದೆ, ಮುಂದೆ ಒಂದು ಗ್ಯಾಂಗ್ ಇರುತ್ತೆ, ಇಲ್ಲೊಂದು ಗ್ಯಾಂಗ್ ಇರುತ್ತೆ, ನೀನು ಕೆ ಜಿ ಎಫ್ ಹೀರೋ ಆದರೆ ನಾನೇನು ಕಾಂತಾರ ಹೀರೋನಾ ಅಂತ ಒಂದು ಡೈಲಾಗ್ ಬರುತ್ತೆ.
ಹೌದು, ನಾವು ಹೌದು ಹೌದು.
ಏನು ಆ್ಯಕ್ಚುಲಿ ಅದು?
ಒಂದು ಒಂದು ಕ್ಲಾಸ್ ಒಂದು ಮಾಸು ಆ ಥರ ಅದು.
ಓಹೋ,
ಕೆ ಜಿ ಎಫ್ ಹೀರೋ, ನಾವು ಕಾಂತಾರ ಹೀರೋನಾ ಆ ಥರ,
ಎರಡು ಹೊಂಬಾಳೆ ಅಲ್ಲ.
ಇವಾಗ S, Prashanth Sambargi sir usually ಅವ್ರನ್ನ ಮೀಡಿಯಾದಲ್ಲಿ ನೋಡೇ ಇರ್ತೀರಾ, ನಾನ್ ಸ್ಟಾಪ್ ಆಗಿ ಮಾತಾಡ್ತಾರೆ ಏನಾದ್ರು ಒಂದು ಟಾಪಿಕ್ ಕೊಟ್ಟರೆ.
ಎರಡು ಒಂದೇ production.
ಸೊ ಅವ್ರ ಮುಂದೆ ನಟನೆ ಮಾಡಬೇಕಾದ್ರೆ ಆ ಒಂದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಅವರ ತಂದೆ ಪೊಲೀಸ್ ಆಫೀಸರ್.
ಎಸ್, ಭಾವನಾ ಹೇಳಿ.
ನನ್ಗೆ ಯಾಕಪ್ಪ ಇವ್ರು ಕೊಟ್ರು ಅಂತ ಸ್ಟಾರ್ಟಿಂಗ್ ಅನ್ನಿಸ್ತು. ಫುಲ್ ಭಯ ಆಗಿತ್ತು.
ಹ್ಞೂ
ಲೈಕ್ ಸೆಟ್ಟಿಗೆ ಹೋಗೋಕ್ಕಿಂತ ಮುಂಚೆ ಅಯ್ಯೋ ನಾನು ಏನ್ ಮಾತಾಡ್ಬಿಡ್ತೀನಿ, ಫಸ್ಟೇ ವಡ ವಡ ಅಂತ ಮಾತಾಡ್ತೀನಿ, ನಾನು ಏನ್ ಮಾತಾಡ್ತೀನೋ ಅವ್ರು ಅದಕ್ಕೆ ಏನಂತಾರೋ ಅಂತ.
ಹ್ಞೂ
ಬಟ್ ಅವ್ರು ಆ ಥರ ಆ ಥರ ಪರ್ಸನ್ನೇ ಅಲ್ಲ. ಲೈಕ್ ನೀವ್ ಹೆಂಗಿರ್ತೀರೋ ಅದೇ ಥರ ಟ್ರೀಟ್ ಮಾಡ್ತಾರೆ. He's very good from heart, soft from heart. So ತುಂಬ ಚೆನ್ನಾಗಿತ್ತು ಅವ್ರ ಜೊತೆ.
ಆಫ್ the camera ತುಂಬಾ ಫ್ರೆಂಡ್ಲಿ ಪರ್ಸನ್,
ಹ್ಮ್
ಹ್ಞೂ ಹ್ಞೂ ಹ್ಞೂ
ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ.
and also is very informative. ಏನೇನೋ ಇನ್ಫಾರ್ಮೇಶನ್ಸ್ ಎಲ್ಲ ಕೊಡ್ತಾ ಇರ್ತಾರೆ,
ಹ್ಮ್
ತುಂಬ ಸ್ಟೋರೀಸ್ ಹೇಳ್ತಾರೆ, ಚೆನ್ನಾಗಿರುತ್ತೆ, ಇಂಟ್ರೆಸ್ಟಿಂಗ್ ಆಗಿ.
ಚೆನ್ನಾಗಿರುತ್ತೆ.
ಇಲ್ಲಿ ನೋಡೋಕೆ ಇಷ್ಟೊಂದು ಸೈಲೆಂಟಾಗಿ ಕೂತಿದ್ದೀರಾ, ಮನೇಲಿರೋ ಅಪ್ಪನಿಗೆ, ಅದು ಪತ್ರಕರ್ತ ಅಪ್ಪನಿಗೆ ಡರ್ಟಿ ಆರ್ಟಿಕಲ್ಸ್ ಎಲ್ಲ ಬರೀತೀರಾ, ಅದು ಇದು ಅಂತ ಆವಾಜ್ ಹಾಕ್ತೀರಾ, ಹೆಂಗ್ ಸಾಧ್ಯ
ಆ
Because ಅವ್ರು ನನ್ನ ಬಗ್ಗೆ ಕೇರ್ ಮಾಡ್ತಿರಲ್ಲ, ಬೇರೆಯವ್ರ ಸುದ್ದಿಗಳನ್ನ ಇಟ್ಕೊಂಡು ಟೆಲಿಕಾಸ್ಟ್ ಮಾಡ್ತಾ ಇರ್ತಾರೆ.
ಆಯ್ತಂತ?
ನಾನು ಈ ಥರ ಇದ್ದೀನಿ, ನನ್ನ ಮಗಳು ಏನು ಮಾಡ್ತಾಳೆ ಅಂತ ನೋಡ್ಬೇಕಲ್ವ, ಅದಕ್ಕೆ ನಾನೇ ಕ್ಲಾಸ್ ತಗೊಂಡೆ.
ಇವಾಗ ಅದರಲ್ಲಿ ನೀವು ಒಂದು ಡೈಲಾಗ್ ಹೇಳ್ತೀರಾ, no credit card no debit card, ಕೈಯಲ್ಲಿರೋ ದುಡ್ಡೆಲ್ಲ ಕಿತ್ಕೊಂಡ್ಬಿಟ್ರು ಅಂತ. ಆ್ಯಕ್ಚುಲಿ ಹೌದಾ, ಅದೆಲ್ಲ ಇಲ್ಲ ಅಂದ್ರೆ ಬದುಕಕ್ಕಾಗಲ್ವಾ?
ಚಾನ್ಸೇ ಇಲ್ಲ, ದುಡ್ಡು ಎಲ್ರಿಗೂ ಬೇಕಲ್ಲ, ಅಟ್ಲೀಸ್ಟ್ ಹೊಟ್ಟೆ ಪಾಡಿಗೆ.
ಓಕೆ, ಈಗ ಓಕೆ, ಇವಾಗ ದುಡ್ಡು ಒಂದು ಕಡೆ, ಮೊಬೈಲು, ಯಾವ್ದು ತಗೋತೀರಾ?
ಮೊಬೈಲ್
ನಾನು ದುಡ್ಡು ತಗೋತೀನಿ,
ಅಫ್ಕೋರ್ಸ್ ಅದ್ರಲ್ಲಿ ಮೊಬೈಲ್ ತಗೋಬೋದಾ?
ಮೊಬೈಲ್ ತಗೋಬೋದಲ್ಲ, ದುಡ್ಡಲ್ಲಿ ಮೊಬೈಲ್ ತಗೋಬೋದಲ್ಲ.
ಮೊಬೈಲ್ ತಗೊಂಡ್ರೆ ಗೂಗಲ್ ಪೇ ಇದೆಯಲ್ಲ, ಇವೆಲ್ಲ ಆನ್ಲೈನ್ ಪೇಮೆಂಟು, ದುಡ್ಡು ಯಾರು ತಗೊಂತಾರೆ? ಎಲ್ಲ online payment, Google Pay, PhonePe ಎಲ್ಲ ಇದೆಯಲ್ಲ.
ದುಡ್ಡು ತಗೊಂಡು ಮೊಬೈಲ್ ತಗೋತೀನಿ.
ನೈಸ್. ಇವಾಗ ಅದರಲ್ಲಿ ಚಂದನ್ ಸರ್ ಒಂದು ಡೈಲಾಗ್ ಹೇಳ್ತಾರೆ, ಬರ್ಲಾ ಅಂತ ಒಂದು ಸ್ಟೈಲ್ ಇದೆ. ಸೊ ಆ ಥರದ್ದು ಚಂದನ್ ಸರ್ನ ನೋಡಿದಾಗ ಅವ್ರ ಜೊತೆ ನಡ್ಸ್ಬೇಕಾದ್ರೆ ಅವ್ರದ್ದೇನಾದ್ರೂ ನಿಮ್ದು ಕಾಂಬಿನೇಷನ್ ಅವ್ರ ಕಾಂಬಿನೇಷನ್ ಇದೆನಾ?
ತುಂಬ ಇದೆ ಸರ್ ಆ್ಯಕ್ಚುಲಿ.
ಹೆಂಗೆ ಅನ್ನಿಸ್ತು ಅಂತ?
ಖುಷಿ ಆಯಿತು ಸರ್, ಡ್ರೀಮ್ ಕಮ್ ಟ್ರೂ.
ಹ್ಞೂ
ಯಾಕಂದರೆ ಅವ್ರ ಜೊತೆ ಆ್ಯಕ್ಟ್ ಮಾಡೋದಂದರೆ ಒಂಥರ ತುಂಬ ಖುಷಿ ವಿಷಯ.
ಓಕೆ.
ಆ್ಯಂಡ್ ಅವರು ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಸಲ್ಲಿ ಮಾಡಿದ್ದಾರೆ, ಮೂರು ಶೇಡಲ್ಲಿ ಮಾಡಿದ್ದಾರೆ, ಡಿಫ್ರೆಂಟ್ ಡಿಫ್ರೆಂಟ್ ಇದು ಕ್ಯಾರಿ ಮಾಡಿದ್ದಾರೆ ಲುಕ್ಸಲ್ಲಿ.
ಹ್ಞೂ ಹ್ಞೂ ಭಾವನಾ?
ಅದೇ ಸರ್, ಮುಂಚೆ ಅವ್ರ ಬ್ಯಾಕ್ ಡ್ಯಾನ್ಸರ್ ಆಗಿ ವರ್ಕ್ ಮಾಡ್ತಾ ಇದ್ದೆ.
ಹ್ಞೂ
ಇವಾಗ ಅವ್ರ ಜೊತೆ ಸ್ಕ್ರೀನ್ನ ಶೇರ್ ಮಾಡೋದ್ರಲ್ಲಿ ತುಂಬಾ ಖುಷಿ ಇದೆ.
ಸೊ ಯಾವ
ಚಂದನ್ ಸರ್ ಜೊತೆ ಅವ್ರ ಪಿಯೋನ್ you can see ಆಟ ಆಡ್ಕೊಂಡೆಲ್ಲ ಮಜಾ ಮಾಡಿದ್ದೀವಿ ಅವ್ರ ಜೊತೆ. ಆ್ಯಂಡ್ ಮೂವಿಲೂ ಅಷ್ಟೇ ಆಟ ಆಡ್ಕೊಂಡು ಅವ್ರ ಜೊತೆ ಎಂಜಾಯ್ ಮಾಡಿದ್ದೀವಿ. ಆ್ಯಂಡ್ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇರೋದು ಅದೊಂದು ದೊಡ್ಡ ಖುಷಿ. Because first movie, ನನ್ನ ಫಸ್ಟ್ ಮೂವಿ ಆಗಿದ್ರು ಸೆಲೆಬ್ರಿಟಿ ಎಲ್ಲ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಅಲ್ವಾ, ಸೊ ಖುಷಿ ಆಯಿತು.
ಎಸ್, ನಾನು ಆ, ಚಂದನ್ ಬ್ರೋ ಅವರ ಸಾಂಗ್ಸ್ಗಳು ಕಾಲೇಜ್ ಟೈಮಲ್ಲಿ ತುಂಬ ಕೇಳ್ತಾ ಇದ್ವಿ.
ಸುಳ್ಳೇನು?
ಹ್ಞೂ
ಪಾರ್ಟಿ ಸಾಂಗು, ಅದೇ ಲೈಕ್ ತ್ರೀ ಪೆಗ್ಗು, ಟಕೀಲಾ ಇವೆಲ್ಲ ಕೇಳ್ತಾ ಇದ್ವಿ ಕಾಲೇಜ್ ಟೈಮಲ್ಲಿ. ಆ್ಯಂಡ್ ನಮ್ಮ ಫಸ್ಟ್ ಮೂವಿಗೆ ಅವ್ರ ಜೊತೆಲಿ ಡೆಬ್ಯೂ ಆಗ್ತಾ ಇದೀವಲ್ಲ, ಅಂದರೆ ಅವ್ರು ನಮ್ಮ ನಮ್ಮ ನಾಲ್ಕು ಜನರ ಜೊತೆ ಅವರು one of the lead. So ಐದು ಜನ ನಾವು ಆ, ಆ, ಅವ್ರ ಜೊತೆ ಮಾಡುವಂಥ ಎಕ್ಸ್ಪೀರಿಯನ್ಸೇ ವಂಡರ್ಫುಲ್.
ಹ್ಞೂ ಹ್ಞೂ
ಮತ್ತು ನೀವು ನೋಡಿರೋದು ಓನ್ಲಿ ಒನ್ ಶೇಡು, ಇನ್ನು ಎರಡು ಶೇಡ್ ಇದೆ, ಅದು ಸಸ್ಪೆನ್ಸು.
ಓಕೆ.
ಈ ಒನ್ ಶೇಡಲ್ಲಿ ಪಿಯೋನ್ ಕ್ಯಾರೆಕ್ಟರು ರಾಮು ಅಂತೇಳಿ ನಾವು ನಾಲ್ಕು ಜನ ರಾಮಗ್ ತುಂಬಾ ಗೋಳಿಕೊಂಡ್ಬಿಟ್ಟಿದ್ದೀವಿ.
ಹ್ಞೂ ಇತ್ತೀಚಿನ ದಿನಗಳಲ್ಲಿ ಟೆಕ್ನಾಲಜಿ ಅಂದರೆ ಈ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಬಂದಮೇಲೆ ವಿಷಯಗಳು ತುಂಬಾ ಬೇಗ ಶೇರ್ ಆಗಿ ಹೋಗ್ಬಿಡುತ್ತೆ ಅಲ್ವಾ? ಇವಾಗ ನಿಮ್ಮ ಚಿತ್ರನೂ ಇರ್ಬೋದು, ತುಂಬಾ ಬೇಗ ಶೇರ್ ಆಗುತ್ತೆ. ಹಾಗಾಗಿ ನೀವು ರೆಗ್ಯುಲರ್ ಆಗಿ ಫಾಲೋ ಮಾಡುವಂಥ ಯಾವ್ದಾದ್ರು ಟ್ರೋಲ್ ಪೇಜಸ್ ಇದೆಯಾ ನೀವು?
ನಾನು ತರ್ಲೆ ಕಾರ್ ಅಂತ ಒಂದಿದೆ, ಅದನ್ನ ರೀಸೆಂಟ್ಲಿ ಫಾಲೋ ಮಾಡ್ತಾ ಇದ್ದೀನಿ ಅದನ್ನ.
ಹ್ಞೂ ಓಕೆ. ಹ್ಞೂ ಹ್ಞೂ ನೀವು ಭಾವನಾ?
ನಾನು ತುಂಬ ಮಾಡ್ತೀನಿ, ಅಂದರೆ ಪೇಜಸ್ ನೇಮ್ ನೆನಪಿಲ್ಲ.
ಹ್ಞೂ ಓಕೆ, ನೋಡ್ತೀರಾ?
ಫುಲ್ ಫನಿ ಫನಿ. ಹಾಂ,
ರೀಸೆಂಟಾಗಿ ಒಂದು ಆಯ್ತಲ್ಲ, ಶೆಡ್ಡಿಗೆ ಬಾ, ನೋಡಿದ್ರಾ?
ಏನು ನೋಡಿದೆ, ಕುಂಟೆ ಬಿಲ್ಲೆ ಆಡಕ್ಕೆ.
ಏನು ಏನು ಹೇಳಿ ಡೈಲಾಗ್ ಅದು?
ಕುಂಟೆ ಬಿಲ್ಲೆ ಆಡಕ್ಕೆ
ಅದೇ ಕುಂಟೆ ಮೇಲೆ ಆಡೋಕ್ಕೆ.
ನಾನು ಯಾವ ಟ್ರೋಲ್ ಪೇಜಸ್ನ ಫಾಲೋ ಮಾಡ್ತಾ ಇಲ್ಲ.
ನೀವು ಯಾವ್ದು ಫಾಲೋ ಮಾಡಲ್ಲ? ಓಕೆ ಓಕೆ, ನೀವು?
ನಾನು ಫಾಲೋ ಮಾಡ್ತೀನಿ, ಬಟ್ ಅದ್ರ ಹೆಸರುಗಳು ನೆನಪಿಲ್ಲ, because ನಾನು ಸೋಷಿಯಲ್ ಮೀಡಿಯಾಗೆ ಅಷ್ಟೊಂದು ಅಡಿಕ್ಟ್ ಇಲ್ಲ.
ಹ್ಞೂ ಹ್ಞೂ
ನಾನು ಫೋನ್ ಯೂಸ್ ಮಾಡೋದೇ ಕಮ್ಮಿ, ಓನ್ಲಿ ಕಾಲ್ಸ್, ಬಿಸ್ನೆಸ್ ಅಷ್ಟೇ.
ಓಕೆ. ಇವಾಗ ಇಷ್ಟೊತ್ತವರೆಗೂ ಮೂವಿ ಬಗ್ಗೆ ಮಾತಾಡಿರ್ತೀರ, ಒಂದು ಸ್ವಲ್ಪ ಅಪಾರ್ಟ್ ಫ್ರಮ್ the movie ಏನಾದ್ರು ಮಾತಾಡೋಣ, ಮತ್ತೆ ವಾಪಸ್ ಮೂವಿಗೆ ಬರೋಣ ಅಂತ, ಸರಿನಾ?
ಹಾಂ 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 ಓಕೆ
ಒಂದಿಷ್ಟು ಟ್ರಿಕಿ ಕ್ವಶನ್ಸ್ಗಳಿದೆ ನನ್ನ ಹತ್ರ ಕೇಳೋಕ್ಕೆ, ನಿಮ್ಮ ಕೇಳೋಕ್ಕೆ ಅಂತಾನೆ.
ಓಕೆ. ಹಾಂ,
ಸೊ ಹಾಗಾಗಿ ಆನ್ಸರ್ ಮಾಡಿ ನೋಡೋಣ.
ಹೌದಾ?
ಓಕೆ ಓಕೆ.
ಟ್ರೈ ಮಾಡ್ತೀನಿ ಸರ್.
ತಿಂಗಳಿಗೆ ಒಂದ್ಸಾರಿ ಬರುತ್ತೆ, ಇಪ್ಪತ್ನಾಲ್ಕು ಗಂಟೆ ಮಾತ್ರ ಇರುತ್ತೆ.
ಸೂರ್ಯನ ತಿಂಗಳಿಗೆ ಒಂದ್ಸರಿ ಬರುತ್ತೆ.
ತಿಂಗ್ಳಿಗೆ ಒಂದ್ಸತಿನಾ?
ತಿಂಗಳಿಗೆ ಒಂದ್ಸರಿ ಬರುತ್ತೆ, ಇಪ್ಪತ್ನಾಲ್ಕು ಗಂಟೆ ಮಾತ್ರ ಇರುತ್ತೆ.
ಹುಣ್ಣಿಮೆ ಅಮಾವಾಸ್ಯೆ ಅಮಾವಾಸ್ಯೆ ಚಂದ್ರನ?
ಇಲ್ಲ ಇಲ್ಲ, ಈ
ಡೇಟು
ಅದು ಫಿಫ್ಟೀನ್ ಡೇಸ್
ಕ್ವಶನ್ ನಾನು ಕೇಳಿದ್ದೀನಿ.
ಡೇಟು
ಎಕ್ಸಾಕ್ಟ್ಲಿ. ಮಾರಾಡಿ ಆನ್ಸರ್. ಜನ್ಮದ ನಂತರ ಹಾಗೂ ಸಾವಿನ ಮೊದಲೇ ಹೋಗುವ ಶರೀರದ ಭಾಗ ಯಾವುದು?
ಏನೇನೇನು?
ಏನೇನೇನು?
ಹುಟ್ಟೋಕ್ಕಿಂತ ಮುಂಚೆ ಸಾಯುವ ಮೊದಲೇ ಹೋಗುವ ಶರೀರದ ಭಾಗ ಯಾವುದು?
ಹಾಂ ಹಾಂ, ಇರುತ್ತೆ ಹಾರ್ಟ್ ಬೀಟಾ,
ಹ್ಮ್ ಹ್ಮ್ ಅದು ಇರುತ್ತಲ್ವಮ್ಮ,
ಹಾರ್ಟ್ ಬೀಟ್.
ಹೋಗ್ಬಿಡುತ್ತೆ, ಅದು ಇರೋದೇ ಇಲ್ಲ ಅಲ್ಲಿ.
ಹುಟ್ಟೋಕ್ಕಿಂತ ಮುಂಚೆ
ಹ್ಮ್ ನೀವು ಚೆನ್ನಾಗಿ ಕಾಣ್ಬೇಕು ಅಂದ್ರೆ ಅದು ಬೇಕು.
ಕೂದಲು ಕೂದಲು
ಕೂದ್ಲ,
ಕೂದಲಿರುತ್ತಪ್ಪ.
ಬ್ಯೂಟಿನಾ?
ಅಲ್ಲ ಅಲ್ಲ, ಬ್ಯೂಟಿನಲ್ಲ, ಅಲ್ಲಪ್ಪ ಅಲ್ಲಪ್ಪ.
ಕಣ್ಣ,
ಹ್ಮ್ ನಿಮ್ಮ ಹಲ್ಲುಗಳು
ಉಸಿರು. I okay, super.
ಏನು?
ಹುಟ್ಟೋಕ್ಕಿಂತ ಮುಂಚೆ
ಹಾಂ,
ಬಟ್ ಆದ್ರೂ ಸಾಯಕ್ಕಿಂತ
ಹುಟ್ಟಿದ ಮೇಲೆ ಇರಲ್ಲ
ಬಂದಿರಲ್ಲ.
ಮುಂಚೆ ಒಂದು ಎರಡಾದ್ರೂ ಇರುತ್ತಲ್ಲ ಬ್ರೋ?
ಅದು ಅಲ್ವಾ? ಹ್ಮ್ ಅಂದ್ರೆ ಕಾಮನ್ ಆಗಿ ಇರಲ್ಲ,
ಸಾಯಕ್ಕಿಂತ ಮುಂಚೆ ಒಂದು ಎರಡಾದ್ರೂ ಉಳ್ಕೊಂಡಿರುತ್ತೆ.
ಓಕೆ.
ಅಷ್ಟು ವಯಸ್ಸಾಗಿರುತ್ತೆ. ನಾನು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ತಾ ಇದ್ದೀನಿ.
ಹಾಂ,
ನಾವು ಐವತ್ತು ಅರವತ್ತು ವರ್ಷಕ್ಕೆ ಹೋದ್ರೆ ಮತ್ತೆ ಇರುತ್ತೆ.
ಇವಾಗ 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 ಯಾರು ಅಷ್ಟು ವರ್ಷ ಬದುಕ್ತಾರೆ?
ಹೌದು, ಅಂಡ್ ಬ್ಯೂಟಿ ಕೂಡ.
ಇದರಲ್ಲಿ ಕಾರ್ ಯಾರಿಗೆ ಓಡ್ಸಕ್ ಬರುತ್ತಾ? ಚೆನ್ನಾಗಿ ಬರುತ್ತಲ್ವಾ?
ನಾ ಇನ್ನೂ ಚೆನ್ನಾಗಿ.
ಕಾರು ಕರೆಕ್ಟಾಗಿ ಎಡಗಡೆ ತಿರುಗಬೇಕಾದ್ರೆ ಒಂದು ಚಕ್ರ ತಿರುಗಲ್ಲ, ಯಾವುದು?
ಕಾರು ಎಡಗಡೆ,
ರೈಟ್ ಸೈಡ್ ಕಾರ್ನರ ಏನು?
ಹ್ಮ್
ಕಾರು ಎಡಗಡೆ ತಿರ್ಬೇಕಾದ್ರೆ
ರೈಟ್ ಸೈಡ್ ಕಾರ್ನರ
ಕಾರು ಎಡಗಡೆ ತಿರುಗಬೇಕಾದ್ರೆ ಒಂದು ಚಕ್ರ ತಿರುಗಲ್ಲ, ಅಂದ್ರೆ ಒಂದು ವೀಲ್ ತಿರುಗಲ್ಲ.
ಹಾಂ ಬಲಗಡೆ ಚಕ್ರನಾ?
ಹ್ಮ್ ಹ್ಮ್
ಬಲಗಡೆ ಚಕ್ರ.
ಹಿಂದೆ ಹಿಂದೆ.
ಎಲ್ಲ ತಿರುಗುತ್ತಲ್ಲ.
ನನ್ನ ಕಾರೇ ಓಡ್ಸಲ್ಲ.
ಸ್ಟೆಪ್ನಿನಾ?
ಸ್ಟೇರಿಂಗಾ?
ಎಕ್ಸಾಕ್ಟ್ಲಿ.